ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬೆಳಗಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮೊದಲನೇದಾಗಿ ಬಿಸಿ ನೀರನ್ನು ಕಾಯಿಸ್ಕೊಂಡು ನಂತರ ನಾನು ಹಾಲನ್ನು ಕಾಯಿಸೋದಕ್ಕೆ ಒಂದು ಪಾತ್ರೆಗೆ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಕಾಯಿಸ್ಕೊಂಡು ಆದಮೇಲೆ ನಿಮ್ಮ ಜೊತೆ ನಾನು ರೆಸಿಪಿನ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಇನ್ನು ಮುಂದೆ ಬರುವಂತಹ ವೀಡಿಯೋಗಳೆಲ್ಲ ಇದೇ ರೀತಿಯಾದಂತಹ ವೀಡಿಯೋಗಳು, ಲಾಗ್ಸ್ಗಳಾಗಿರುತ್ತೆ. ಈ ತರಹ ವಿಡಿಯೋಗಳನ್ನು ಇಷ್ಟಪಡೋದಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋಗಳನ್ನು ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ನೆಕ್ಸ್ಟು ವಿಡಿಯೋಗಳು ಮಾಡೋದಕ್ಕೆ ಲೈಕ್ ಕೊಟ್ಟಾಗ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಈಗ ಹಾಲು ಸಹ ಕಾಯಿತು, ನಾನು ಹಾಗೆ ಒಂದು ಕಪ್ಪು ಬಿಸಿ ನೀರನ್ನು ಸಹ ಕುಡ್ದಾಯಿತು. ಈಗ ನಾನು ರೆಸಿಪಿನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಈಗ ಮಾಡ್ತಾ ಇರೋಂತಹ ರೆಸಿಪಿ ಮೂಲಂಗಿ ಅಂದರೆ ಮಕ್ಕಳುಗಳು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಕೆಲವರು ದೊಡ್ಡವರು ಸಹ ಮೂಲಂಗಿ ಅಂದರೆ ಸ್ಮೆಲ್ ಅಂದ್ರೇ ಆಗಲ್ಲ. ಹಾಗಾಗಿ ಯಾವ ತರಕಾರಿಗಳನ್ನು ಮಕ್ಕಳು ತಿನ್ನೋದಕ್ಕೆ ಅಷ್ಟು ಇಷ್ಟಪಡೋದಿಲ್ವ ಅಂತಹ ತರಕಾರಿಗಳನ್ನು ನಾವು ಅಡುಗೆನಲ್ಲಿ ಬಳಸಿ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅಡುಗೆಯಲ್ಲಿ ಸೇರಿಸ್ಬಿಟ್ಟು ನಾವು ಒಂದು ಪರೋಟ ಆಗಿರ್ಬೋದು, ಬೇರೆ ರೀತಿಯಾದಂತಹ ಹಲ್ವಾಗಳಾಗಿರ್ಬೋದು, ಈ ಥರ ಮಾಡಿಕೊಡೋದ್ರಿಂದ ಅವರು ತಿನ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾದಂತಹ ರೆಸಿಪಿ ಮಾಡ್ತಾಯಿದ್ದೀನಿ. ಈಗಾಗಲೇ ಕೆಲವರಿಗೆ ಕೆಲವರು ಗೆಸ್ ಮಾಡಿರ್ತೀರ ಏನು ರೆಸಿಪಿ ಇರ್ಬೋದು ಅಂತೇಳಿ. ಮೂಲಂಗಿನ ತುರಿತಾ ಇದ್ದೀನಿ ಅಂತಂದರೆ ನಿಮ್ಮ ಗೆಸ್ಸು ಕರೆಕ್ಟಾಗೇ ಇರುತ್ತೆ. ಮೂಲಂಗಿ ಪರೋಟ ಮಾಡ್ತಾ ಇರೋದು. ಇದು ತುಂಬ ಸಿಂಪಲ್ ಆಗಿರುವಂತಹ ರೆಸಿಪಿ. ಇದಕ್ಕೆ ಜಾಸ್ತಿ ಸಾಮಗ್ರಿಗಳೇನು ಬೇಕಾಗಲ್ಲ. ಅನ್ನು ಗೋಧಿ ಹಿಟ್ಟಲ್ಲಿ ಕಲಸಿ ಲಟ್ಸ್ಬಿಟ್ಟು ನಾವು ತವಾದಲ್ಲಿ ಬೇಯಿಸ್ತೀವಲ್ವ, ಆಗ ಬೇಯಿಸಿದಾಗ ಅದರ ಸ್ಮೆಲ್ಲು ಹೋಗುತ್ತೆ. ಹಾಗಾಗಿ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಇದು ಮೂಲಂಗಿ ಪರೋಟ ಅಂತ. ಈಗ ನೋಡಿ, ಇದರಲ್ಲಿ ನೀರಿನ ಅಂಶ ಎಷ್ಟಿದೆ ಅಂತ ತೋರಿಸ್ತಾ ಇದ್ವಿ. ನೋಡಿ, ನೀರನ್ನು ಇದಕ್ಕೆ ಹಿಟ್ಟು ಕಲಿಸ್ಕೊಳುವಾಗ ನೀರನ್ನು ಜಾಸ್ತಿ ಬಳಸ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಈಗ ಒಂದು ಮೂರಿಂದ ನಾಲ್ಕು ಕಪ್ಪಷ್ಟು ಚಿಕ್ಕ ಕಪ್ಪಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಚಿಕ್ಕ ಕಪ್ಪಲ್ಲಿ ನಾಲ್ಕು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಲ್ಲವನ್ನು ಮಿಶ್ರಣ ಮಾಡ್ಕೋಬೇಕು. ಇವಾಗಲೇ ನೀವು ನೀರನ್ನು ಸೇರಿಸ್ಕೋಬೇಡಿ. ಎಲ್ಲವನ್ನು ಮಿಶ್ರಣ ಮಾಡ್ಕೊಂಡಾದಮೇಲೆ ನೀರು ಬೇಕಾಗುತ್ತೆ ಅಂದರೆ ಮಾತ್ರ ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲ ಅಂದರೆ ಈ ಮೂಲಂಗಿ ತುರಿನಲ್ಲೇ ತುಂಬ ನೀರಿನ ಅಂಶ ಇರೋದ್ರಿಂದ ಅಷ್ಟೇ ಸಾಕಾಗ್ಬೋದು. ತುಂಬ ತೆಳುಗೆ ಕಲಿಸ್ಕೊಳೋದು ಬೇಡ, ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಯಾಕೆಂದರೆ ಒಂದು ಹತ್ತು ನಿಮಿಷ ನಾವು ನೆನೆಯೋದಕ್ಕೆ ಬಿಟ್ಟ ಮೇಲೆ ಮೂಲಂಗಿಲಿರುವಂತಹ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಹಿಟ್ಟು ಸ್ವಲ್ಪ ತೆಳುವಾಗ್ಬೋದು. ಆ ಕಾರಣಕ್ಕೆ ನೀರನ್ನು ಜಾಸ್ತಿ ಸೇರಿಸ್ಕೊಳೋದು ಬೇಡ, ಹಾಗೆ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಕೊನೆಯಲ್ಲಿ ಎಣ್ಣೆಯನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ನಾದ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಬಿಡಿ ಒಂದು ಪ್ಲೇಟ್ ಮುಚ್ಚಿ.
ಇದಕ್ಕೆ ಕಾಂಬಿನೇಷನ್ ಆಗಿ ಪರೋಟ ಜೊತೆಗೆ ಶೇಂಗಾ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಅದು ತುಂಬಾ ಈಸಿ ಸ್ನೇಹಿತರೆ. ಶೇಂಗಾ ಚಟ್ನಿ ಮಾಡೋದಕ್ಕೆ ಕಡಿಮೆ ಸಾಮಗ್ರಿಗಳು, ಪರೋಟಾಗೆ ಹೇಗೆ ಕಡಿಮೆ ಸಾಮಗ್ರಿಗಳು ಅದೇ ರೀತಿ ಶೇಂಗಾ ಚಟ್ನಿಗೂ ಕಡಿಮೆ ಸಾಮಗ್ರಿಗಳು. ಈಗ ಒಂದು ಕಪ್ಪಷ್ಟು ಶೇಂಗಾ ಬೀಜವನ್ನು ತಗೊಂಡು ಒಂದು ಫ್ರೈಯಿಂಗ್ ಪ್ಯಾನಿಗೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರಿದ್ಕೊಳ್ಳೋಣ. ಈ ಹುರಿದು ಆದಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ನಂತರ ಇದಕ್ಕೆ ನಾನಿಲ್ಲಿ ಹಸಿರು ಮೆಣಸಿನಕಾಯನ್ನು ಬಳಸ್ತಾ ಇಲ್ಲ, ಒಣಮೆಣಸಿನಕಾಯನ್ನು ಬಳಸ್ ಬಳಸ್ತಾ ಇರೋದು. ಒಂದು ಆರರಿಂದ ಏಳು ಒಣಮೆಣಸಿನಕಾಯಿ, ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳು, ಸಿಪ್ಪೆ ತೆಗಿಬೇಡಿ, ಹಾಗೆ ಒಣಮೆಣ್ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಳಿ. ಅದನ್ನು ಸಹ ಡ್ರೈ ರೋಸ್ಟ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ನಂತರ ಈ ಶೇಂಗಾ ಬೀಜ ತಣ್ಣಗಾಗಿರುತ್ತಲ್ವ, ಇದನ್ನು ಈ ರೀತಿ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದರೆ ಸಿಪ್ಪೆ ಎಲ್ಲ ಬಿಡ್ಕೊಳುತ್ತೆ. ನಂತರ ಈ ಸಿಪ್ಪೆನ ಸಪ್ರೇಟ್ ಮಾಡಿಕೊಂಡು ಶೇಂಗಾ ಬೀಜನ ಸಪ್ರೇಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಶೇಂಗಾ ಬೀಜನ ಸೇರಿಸ್ಕೊಂಡು, ಹಾಗೆ ತೆಂಗಿನಕಾಯಿ ತುರಿ ಅಥವಾ ತೆಂಗಿನಕಾಯಿ ಪೀಸಸ್ಸು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಹಾಗೆ ಹುರಿದಿರುವಂತಹ ಒಣಮೆಣಸಿನಕಾಯಿ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊಂಡು ಒಂದು ಚಿಕ್ಕ ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನೆಲ್ಲ ಹಾಕ್ಕೊಂಡು ಒಂದು ಸಲ ಹಾಗೇ ರುಬ್ಕೊಳ್ಳಿ. ನೀರನ್ನು ಸೇರಿಸ್ಕೊಂಡಂಗೆ ಹಾಗೇ ರುಬ್ಕೊಳ್ಳಿ. ನಂತರ ಇದಕ್ಕೆ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಳ್ಳಿ. ತುಂಬ ನುಣ್ಣು ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಬಬೇಡಿ. ಶೇಂಗಾ ಚಟ್ನಿ ತುಂಬ ನುಣ್ಣಗಿದ್ರೇ ಅದರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ಕೊನೆಯಲ್ಲಿ ಸ್ವಲ್ಪ ಒಗ್ಗರಣೆಯನ್ನು ಮಾಡ್ಕೋಬೇಕಾಗುತ್ತೆ. ಚಿಕ್ಕ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಚಮಚ ಸಾಸಿವೆನ ಹಾಕಿ ಚಿಟಪಟ ಸಿಡಿದ ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದು ತಣ್ಣಗಾದ ಮೇಲೆ ಚಟ್ನಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಚಟ್ನಿಗೆ ನಾನು ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಏನನ್ನು ಬಳಸಿಲ್ಲ. ಏಕೆ ಅಂತಂದರೆ ಈ ಮೂರನ್ನು ಹಾಕಿದರೆ ಅದು ಶೇಂಗಾ ಚಟ್ನಿಯ ಫ್ಲೇವರ್ ಹೊರಟೋಗುತ್ತೆ. ಆ ಕಾರಣಕ್ಕೆ ಈ ಮೂರನ್ನು ಸ್ಕಿಪ್ ಮಾಡಿದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ ಬಳಸ್ಕೊಳ್ಳಿ, ಆದರೆ ಟೇಸ್ಟ್ ಮಾತ್ರ ಈ ರೀತಿ ಬರೋದಿಲ್ಲ. ಒಂದು ಸಲ ಟ್ರೈ ಮಾಡಿ. ಹಾಗೆ ಒಗ್ಗರಣೆಗೂ ಸಹ ಕರಿಬೇವನ್ನು ಬಳಸಿಲ್ಲ. ಕರಿಬೇವನ್ನು ಹಾಕಿದರೆ ಅದರ ಸ್ಮೆಲ್ಲು ಶೇಂಗಾದನ್ನು ಶೇಂಗಾ ಸ್ಮೆಲ್ಲು ಬರೋದಿಲ್ಲ. ಕೌಂಟ್ರ್ ಟಾಪ್ನು ಸಹ ನೀಟಾಗಿ ಒಂದು ಸಲ ಕ್ಲೀನ್ ಮಾಡಿಕೊಂಡು ಈಗ ಪರೋಟವನ್ನು ಲಟ್ಟಿಸ್ಕೊತಾ ಇದ್ದೀನಿ. ನಾನು ಇಲ್ಲೇ ಪರೋಟ, ಚಪಾತಿ ಏನೇ ಆಗಿರ್ಬೋದು ಇದ್ರ ಮೇಲೇ ಲಟ್ಟಿಸ್ಕೊಳೋದು. ಅದಕ್ಕಿಂತ ಮೊದಲು ನೀಟಾಗಿ ಒಂದು ಸಲ ವಾಶ್ ಮಾಡ್ಕೊಂಡಿರ್ತೀನಿ ಕ್ಲೀನಾಗಿ. ನಂತರನೇ ಈ ರೀತಿಯಾಗಿ ಲಟ್ಟಿಸ್ಕೊಳೋದು.
ಎಲ್ಲವನ್ನು ಲಟ್ಟಿಸ್ಕೊಂಡು ಆದಮೇಲೆ ಒಂದು ಸಲ ಸ್ಟವ್ ಆನ್ ಮಾಡಿಕೊಂಡು ಒಂದು ತವಾವನ್ನು ಬಿಸಿಗಿಡಿ. ಬಿಸಿ ಆದಮೇಲೆ ನೀವು ಲಟ್ಟಿಸ್ಕೊಂಡಿರೋಂತಹ ಪರೋಟವನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಇದು ಬೇಯಿಸ್ಕೊಳ್ಳುವಾಗ ನೀವು ತುಪ್ಪ, ಬೆಣ್ಣೆ ಅಥವಾ ಎಣ್ಣೆ ಏನನ್ನಾದರೂ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಆದರೆ ನೀಟಾಗಿ ಎಲ್ಲ ಕಡೆಯಲ್ಲೂ ಬೇಯೋ ಥರ ಬೇಯಿಸ್ಕೊಳ್ಳಿ. ಈ ಶೇಂಗಾ ಚಟ್ನಿ ಈ ಪರೋಟ ಅಥವಾ ಚಪಾತಿ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡೋದನ್ನು ಮರಿಬೇಡಿ. ಎಲ್ಲವನ್ನು ಇದೇ ರೀತಿ ನಿಮಗೆ ತುಪ್ಪ, ಎಣ್ಣೆ, ಬೆಣ್ಣೆ ಏನೂ ಬೇಡ ಅಂದರೆ ನೀವು ಡ್ರೈ ಆಗೇ ಬೇಯಿಸ್ಕೋಬೋದು. ಬೇಯಿಸ್ಕೊಂಡಾದಮೇಲೆ ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಪರೋಟ, ಮೂಲಂಗಿ ಪರೋಟ ಜೊತೆ ಶೇಂಗಾ ಚಟ್ನಿ ಒಂದು ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಯಲ್ಲಿ ಸೌತೆಕಾಯಿನೂ ಸಹ ಸರ್ವ್ ಮಾಡ್ತಾಯಿದ್ದೀನಿ. ಆದರೆ ನಿಮಗೆ ಈರುಳ್ಳಿ ಬೇಕು ಅಂದರೆ ನೀವು ಈರುಳ್ಳಿನೂ ಸಹ ಸೈಡಿಗಾಗಿ ಸರ್ವ್ ಮಾಡ್ಕೋಬೋದು. ಪರೋಟಕ್ಕೆ ಇನ್ನೊಂದು ಒಂದು ರಿಚ್ ಕಾಂಬಿನೇಷನ್ ಅಂತಂದರೆ ಬೆಣ್ಣೆ. ಈ ಬೆಣ್ಣೆನೂ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಇದನ್ನು ಟ್ರೈ ಮಾಡಿದ ಮೇಲೆ ಗೊತ್ತಾಗುತ್ತೆ ನಿಮಗೆ ಇದರ ಟೇಸ್ಟ್ ಹೇಗಾಯಿತು ಅಂತೇಳಿ. I hope
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.